ಮಾತಾಡೋಕ್ಕಾಗುತ್ತೆ? ಏನೂ ಮಾತಾಡೋಕ್ಕಾಗಲ್ಲ. ನಮ್ಮ ಪಾಲಿನ ದೇವರು.
ದೇವ್ರ ಬಗ್ಗೆನೇ ಮಾತಾಡ್ಬೇಕು.
ಯು ಐಗೆ ಕಾಯ್ತಾ ಇದ್ದೀವಿ. ಇವಾಗ ಇಪ್ಪತ್ತನೇ ತಾರೀಕು ಸೆಪ್ಟೆಂಬರು ರಿಲೀಸ್ ಆಗ್ತಾ ಇದೆ ಉಪೇಂದ್ರ, ಕಾಯ್ತಾ ಇದ್ದೀವಿ ಅದಕ್ಕೋಸ್ಕರ.
ಅವ್ರನ್ನ ದೇವ್ರಂತ ಇದ್ರಲ್ಲ, ಏನು ವ್ಯಕ್ತಿತ್ವ ಇಷ್ಟನಾ ಇಲ್ಲ ಸಿನಿಮಾಗಳಿಗೆ ನೋಡೇ ಜಸ್ಟು ಆ ವ್ಯಕ್ತಿತ್ವ ಅಲ್ಲಿ ನಿಮ್ಗೆ ಏನು ಇಷ್ಟ
ವ್ಯಕ್ತಿತ್ವ ಸರ್, ವ್ಯಕ್ತಿತ್ವ ಇಷ್ಟ, ಒಳ್ಳೆ ಗುಣ,
ಅಂದ್ರೆ ನೀವು ನೋಡಿದ್ದೇನು?
ಯಾರಿಗೂ ತಲೆ ಬಗ್ಸೋ ಕೆಲಸ ಮಾಡಿಲ್ಲ, ಮಾಡೋದು ಇಲ್ಲ. ಅದಕ್ಕೋಸ್ಕರ ಅವ್ರ ಜೊತೆ ನಾವು ಸದಾಕಾಲ ಪ್ರಜಾಕೀಯಾಗೂ ಸಪೋರ್ಟ್ ಮಾಡ್ತೀವಿ, ಅವ್ರ ಹಿಂದೆ ನಾವು ನಿಂತಿರ್ತೀವಿ ಫ್ಯಾನ್ಸ್ ಅನ್ನೋರು. ಜೈ ಉಪ್ಪಿ ಬಾಸ್!
ಈ ಥರ ಸಿಂಬಲ್ ಹಾಕಿದ್ರೆ ಒಂದೇನೋ ಸೆನ್ಸೇಷನಲ್ ಇಕ್ಕವ್ರೆ ಅಂತ ಮನಸ್ಸಲ್ಲಿ. ಅವರು ಡೈರೆಕ್ಷನ್ ಮಾಡೋ ವಿಚಾರನ ಬೇರೆ, ಅವ್ರ ಥಿಂಕು ಯಾರೂ ಥಿಂಕ್ ಮಾಡೋಕ್ಕಾಗಲ್ಲ, ಅವರು ಥಿಂಕಿಂಗು ಅವ್ರ ವಿಚಾರ ಯಾರೂ ಥಿಂಕ್ ಮಾಡೋಕ್ಕಾಗಲ್ಲ. ಯು ಅಂತ ಇಟ್ಟವ್ರೆ ಅಂದರೆ ಅದರಲ್ಲಿ ಏನೋ ವಸ್ತಿರ್ತದೆ. ಎ
ನಿಮ್ಗೇನು ಅರ್ಥ ಆಯಿತು ಯು ಎ ಅಂದರೆ ನಿಮ್ಮ ಪ್ರಕಾರ?
ಯು ಎ ಅಂದರೆ ನಾನು ನೀನು ಅಂತ, ನಾನು ನೀನು ಅಂತ ಇಕ್ಕವ್ರೆ. ಅವತ್ತು ಉಪ್ಪಿಟ್ಟು ಉಪ್ಪಿಟ್ಟು
ಅವತ್ತು ನಾನು ಆಯ್ತು,
ನೀನು
ನೀನು ಆಯಿತು,
ನೀನು.
ಆಯ್ತು, ಇವಾಗ ನಾನು ನೀನು ಇಬ್ರು.
ಇವತ್ತು ಎಲ್ಲ ಆಗುತ್ತೆ. ಕೇಳಿ ಒಂದು ನಿಮಿಷ ಕೇಳಿ, ಅವರು ಸುಮ್ಮ ಸುಮ್ಮನೆ ಹತ್ತು ವರ್ಷ ಬಿಟ್ಟು ಡೈರೆಕ್ಷನ್ ಮಾಡ್ತಾರೆ ಅಂದರೆ ಒಂದು ಲೆಕ್ಕಾಚಾರ ಇರ್ತದೆ. ಅವತ್ತು ಸೂಪರ್ ಮಾಡಿ ಎ ಮಾಡಿದ್ರು, ಎ ಇಂದ ಉಪೇಂದ್ರಗೆ ಟಚ್ಚೇ ಇಲ್ಲ, ಅದರಿಂದ ಸೂಪರ್ಗೆ ಟಚ್ಚೇ ಇಲ್ಲ, ಅದರಿಂದ ಮುಂಚೆ ಇದಕ್ಕೂ ಟಚ್ಚೇ ಇಲ್ಲ. ಆಯಿತಾ? ನಮಗೆ ಸರ್ ಉಪ್ಪಿ ಸರ್ ಯಾವ ಡೈಲಾಗರು ಇಷ್ಟ sir. I like it Kantha, I like it, I like it Kantha, I like it. ರಕ್ತ ಕಣ್ಣೀರ್ ಸರ್ ಆ್ಯಕ್ಟಿಂಗು. ಆಮೇಲೆ ರಕ್ತ ಕಣ್ಣೀರು ಆ್ಯಕ್ಟಿಂಗ್ ಯಾರೂ ಮಾಡಿಲ್ಲ ಸರ್ ಇವತ್ತುವರೆಗೂ. ಆ ಥರ ಆ್ಯಕ್ಟಿಂಗು, ಆ ಥರ ಪಿಕ್ಚರು, ಆ ಥರ ಸಿನಿಮಾ ಯಾರೂ ಮಾಡಿಲ್ಲ ಸರ್. ರಕ್ತ ಕಣ್ಣೀರು ಡೈಲಾಗು ಅವರು ಬರೀ ಡೈಲಾಗ್ ಹೇಳ್ಬೋದು ಅಷ್ಟೇ, ಆ ಡೈಲಾಗ್ ಇವತ್ತು ಬರ್ತದೆ. ಪ್ರತಿಯೊಬ್ಬರು ಫ್ಯಾನ್ಸು ನಮ್ಮ ಥರ ಫ್ಯಾನ್ಸು ಫಾಲೋ ಫಾಲೋ ಮಾಡ್ತಾರೆ. ಅದು ಸೂಪರ್ ಸರ್.
ಅವ್ರ ಸಾಂಗಲ್ಲ ಇದೆಯಲ್ಲ, ಏನಿಲ್ಲ ಏನಿಲ್ಲ,
ಆಮೇಲೆ ಏನು ಸರ್, ಇವು ಇಪ್ಪತ್ತೈದು ಇಪ್ಪತ್ತೈದು ವರ್ಷ ಆದಮೇಲೆ ರಿಲೀಸ್ ಆಯ್ತದೆ ಅಂದರೆ ಉಪೇಂದ್ರ ಅಂತಂದರೆ ಲೆಕ್ಕಾಚಾರ ಹಂಗಿರ್ಬೇಕು, ಲೆಕ್ಕ ಲೆಕ್ಕ ಮಾಡ್ಕೊಳ್ಳಿ.
ಅವ್ರು ಬಿಟ್ರೆ ಮತ್ತೆ ಡೈರೆಕ್ಷನ್ ಯಾರು ಬರಲ್ಲ ಅವ್ರ ತರ.
ಬರಲ್ಲ.
ಬರೋದೇ ಇಲ್ಲ, ಚಾನ್ಸೇ ಇಲ್ಲ.
ಒಂದು ನಿಮಿಷ ಕೇಳಿ, ಎ ರಿಲೀಸ್ ಆಯಿತು, ರಿಲೀಸ್ ಆಯಿತು, ಎ ರಿಲೀಸ್ ಆಯಿತು, ಹೆಂಗೆ ಓಡ್ತು? ಇವಾಗಲೂ ಅಷ್ಟೇ. ಇವಾಗ ಪ್ರೊಡ್ಯೂ ಕೇಳಿ, ಪ್ರೊಡ್ಯೂ ನೀವು ಥಿಂಕ್ ಮಾಡೋಕ್ಕಲ್ಲ, ನಾವು ಥಿಂಕ್ ಮಾಡೋಕ್ಕಲ್ಲ. ಅವ್ರು ಯು ಎಲ್ ಏನು ಅಂತ ನೀವು ಥಿಂಕ್ ಮಾಡೋಕ್ಕಾಗಲ್ಲ.
ಪ್ರಜಾಕೀಯ ಬರ್ಬೇಕು, ಪ್ರಜಾಕೀಯ ಬಂದೇ ಬರುತ್ತೆ.
ಅವರು ಬಂದಮೇಲೆ ಗೊತ್ತಾಗ್ತದೆ. ಈಗ ನಿಮ್ಗೆ ಗೊತ್ತಾಗಿದೆ, ಏ ಎ ಎ ಎ ಪಿಕ್ಚರ್ ಏನು ಹೇಳಿದ್ರೆ, ಉಪೇಂದ್ರ ಏನು ಹೇಳಿದಾರೆ, ಇದು ಸೂಪರ್ ಏನು ಹೇಳಿದಾರೆ, ಉಪ್ಪಿಟ್ಟುಲ್ ಏನು ಹೇಳಿದಾರೆ, ಎಲ್ಲ ಗೊತ್ತಾಗಿದೆ.
ಇವತ್ತಿಲ್ಲ ಅಂದ್ರೆ ಇನ್ನು ಐದು ವರ್ಷ ಆಗ್ಲಿ ಬಂದೇ ಬರುತ್ತೆ ಪ್ರಜಾಕೀಯ.
ಅರ್ಥ ಆಯ್ತಾ? ಒಂದು ನಿಮಿಷ ಕೇಳಿ, ಈಗ ಯು ಎಲ್ ಏನು ಹೇಳ್ತಾರೆ ಅಂತ ನಾವೆಲ್ಲ ಯೋಚನೆ ಮಾಡೋಣ.
Okay sir, thank you, thank thanks.
ನಮಗೆ ಬಿಟ್ಟವ್ರೆ. ಹಾಂ.